ಫಿಲ್ಮ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಏನಂದ್ರೆ ಮೇನ್ ಒಂದು ಇಂಟ್ರೊಡಕ್ಷನ್ ಆಗಿದೆ ಇದು. ತೈಕ್ವಾಂಡೋ ಅಂದ್ರೆ ಇವಾಗ ಅಷ್ಟು ಜನಕ್ಕೂ ಗೊತ್ತಿಲ್ಲ, ಬಟ್ ಎಲ್ಲರೂ ಕಲಿಬೇಕಾಗಿರೋ ಒಂದು ವಿಷಯ ಇದು. ಹೆಣ್ಮಕ್ಳು ಇವಾಗ ಮೊನ್ನೆ ಒಂದು ಡಾಕ್ಟರ್ ಕೇಸ್ ಆಗಿದೆ, ಸೊ ಅದನ್ನ ನೋಡಿದ ಮೇಲಂತೂ ತುಂಬಾ ಬೇಜಾರಾಗ್ತಿದೆ. ಹೆಣ್ಮಕ್ಳು ಎಷ್ಟೇ ಓದಿದ್ರೇನು ಹೊರಗಡೆ ಎಷ್ಟೋ ಇದ್ ಮಾಡ್ಕೊಂಡ್ರೇನು, ಮೊನ್ನೆ ಒಂದು ಡಾಕ್ಟರ್ ಕೇಸ್ ನೋಡಿದೀವಿ ನಾವು. ಅವರು ಎಷ್ಟೇ ಅವರು ಓದಿರ್ಬೋದು, MBBS ಮಾಡಿ ಅಷ್ಟು ಇದ್ ಮಾಡ್ಕೊಂಡ್ರು ಹೊರಗಡೆ ಬಂದು ಅವ್ರಿಗೆ ಆದಂತ ಒಂದು ಸೆಕ್ಯೂರಿಟಿ ಅವ್ರಿಗೆ ಸಿಗ್ಲಿಲ್ಲ. ಅವ್ರು ಮಾಡ್ಕೊಳಕ್ಕೆ ಒಂದು ಸೆಲ್ಫ್ ಡಿಫೆನ್ಸು ಕಲಿಬೇಕಾಗಿದೆ. ಇವಾಗ ಎಲ್ಲಾ ಹೆಣ್ಮಕ್ಳುನು ಓದೋದ್ರ ಜೊತೆಗೆ ಈ ಸೆಲ್ಫ್ ಡಿಫೆನ್ಸ್ನು ಕಲಿಬೇಕು. ಯಾಕಂದ್ರೆ ತುಂಬಾ ಇಂಥ ಕೇಸಸ್ ನೋಡ್ತಾ ಇದೀವಿ ನಾವು. ಈಚೆಗಡೆ ಬರ್ಬೇಕಂದ್ರೆ, ಹೆಣ್ಮಕ್ಳನ್ನ ಈಚೆಗಡೆ ಕಲ್ಸ್ಬೇಕಂದ್ರೆ ಎಲ್ಲ ಪೇರೆಂಟ್ಸ್ ತುಂಬಾ ಒಂದು ಜೀವ ಕೈಯಲ್ಲಿ ಇಟ್ಕೊಂಡು ಕಳಿಸ್ತಿದಾರೆ ಹೆಣ್ಮಕ್ಳನ್ನ. ಸೊ ಅದರಿಂದ ಈ ಸೆಲ್ಫ್ ಡಿಫೆನ್ಸ್ ಕಂಪಲ್ಸರಿ ಎಲ್ಲ ಹೆಣ್ಮಕ್ಳು ಕಲಿಬೇಕು. ತೈಕ್ವಾಂಡೋದಲ್ಲಿ ಅದು ನಿಮ್ಮ ಸ್ವಂತ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನೀಟಾಗಿ ಅದರಲ್ಲಿ ತೋರಿಸಿದ್ದಾರೆ. ಸೊ ಒಂದು ಹೆಣ್ಮಗು ಅದನ್ನ ಕಲ್ತು ಹೇಗೆ ಅವಳನ್ನ ಅವಳು ಹೊರಗಡೆ ಹೋದಾಗ ಯಾವ ತರ ಅವಳನ್ನ ಡಿಫೆನ್ಸ್ ಮಾಡ್ಕೋಬೇಕು ಅನ್ನೋದು ಇದೊಂದು ಇಂಟ್ರೊಡಕ್ಷನ್ ಅಂತಾನೆ ಹೇಳ್ತೀನಿ ನಾನು. ತೈಕ್ವಾಂಡೋ ಬಗ್ಗೆ ಯಾರ್ಯಾರಿಗೆ ಗೊತ್ತಿಲ್ವೋ ಅವರೆಲ್ಲಾನು ಇದೊಂದು ಇಂಟ್ರೊಡಕ್ಷನ್ ತರ ಬಂದು ನೋಡ್ಬೋದು. ಇದನ್ನ ನೋಡಿದ ಮೇಲೆ ಅವರು ಯಾವ ತರ ಅದನ್ನ ಕಲ್ತು ಇದ್ ಮಾಡ್ಬೇಕು ಹೊರಗಡೆ ಹೋದಾಗ. ಇವಾಗ ಎಲ್ಲಾ ಫೀಲ್ಡ್ ಅಲ್ಲೂನು ಅವ್ರದೇ ಆದಂತ ಒಂದು ವಿಷಯ ಕಷ್ಟಗಳು ಇದೆ. ಸೊ ಅದನ್ನ ಹೆದರ್ಸ್ಬೇಕು ಅಂದ್ರೆ ಕಂಪಲ್ಸರಿ ಸೆಲ್ಫ್ ಡಿಫೆನ್ಸ್ ಬೇಕೇ ಬೇಕು ಅಂತ ಹೇಳೋಕ್ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಫಿಲ್ಮ್ ನೋಡಿ, ಇದೊಂದು ಇಂಟ್ರೊಡಕ್ಷನ್ ಅಂತಾನೆ ಹೇಳ್ತೀನಿ. ತಿರ್ಗಾ ತಿರ್ಗಾ ನಾನು ಇಂಟ್ರೊಡಕ್ಷನ್ ತಗೊಳ್ಳಿ. ಇದ್ರ ಬಗ್ಗೆ ಏನ್ ಗೊತ್ತಿಲ್ವೋ ಕಲ್ತ್ಕೊಳ್ಳೋದ್ರಿಂದ ಏನ್ ಬೆನಿಫಿಟ್ಸ್ ಇದೆ ಅಂತ ಕ್ಲಿಯರ್ ಆಗಿ ತೋರಿಸಿದ್ದಾರೆ ಡೈರೆಕ್ಟರು. ಸೊ ಎಲ್ಲರೂ ಬಂದು ನೋಡ್ಬೇಕು.
ಚೆನ್ನಾಗಿದೆ ಸರ್. ಒಂದು ಏನಪ್ಪ ಅಂದರೆ, ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನೋದು ಮಾಡ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಅದ್ಭುತ ಸ್ಪರ್ಶ ಋತು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಒಳ್ಳೆ ಚಿತ್ರ. ಯಾಕಂದರೆ ಮಕ್ಕಳಿಗೆ ಮತ್ತೆ ಇದು ಬೇಕು, ಈ ಥರ ಸಿನಿಮಾಗಳು ಬರಬೇಕು. ಬರೀ ದೊಡ್ಡ ಒಡಿ ಕಡಿ ಬಡಿ ಬಜೆ ಒಂದು ಒಳ್ಳೆ ಸಂದೇಶ ಇರ್ತಕ್ಕಂಥ ಚಿತ್ರ. ಎಸ್ಪೆಷಲಿ ಮಕ್ಕಳು ನೋಡ್ಬೇಕಂತ ಚಿತ್ರ ಇದು. ಮಕ್ಕಳು ಆ ಕಲೆ ಬೇಕು. ಯಾಕಂದ್ರೆ ಇವತ್ತು ಯಾವುದೇ ಒಂದು ಇದಾದ್ರೂ ಆ ಕಲೆ ಇದೆಯಲ್ಲ, ಟೋಕೊಂಡಾಗಲ್ಲ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ರವಿವಂಶ ಅವರು ಕೂಡ ತುಂಬ ಅದ್ಭುತ ನಿರ್ದೇಶನ ಮಾಡಿದ್ದಾರೆ. ಒಳ್ಳೆ cinema sir, very nice, very good picture, nice.
ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಹೇಳಿ ಮಾಡಿಸಿದ ಸಿನಿಮಾ. ಸ್ಪೋರ್ಟ್ಸ್ಗೆ ಒಂದು ಮಹಿಳಾ ಸಬಲೀಕರಣದ ವಿಷಯದಲ್ಲಿ ಮತ್ತೆ ಎಲ್ಲಾ ವಿಷಯಗಳನ್ನ RTI ನಲ್ಲಿ ಮಕ್ಕಳಿಗೆ ಸ್ಕೂಲ್ ತಗೊಳ್ಳೋ, ಸೀಟ್ ತಗೊಳ್ಳೋದ್ರಿಂದ ಹಿಡಿದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶುಭವಾಗ್ಲಿ. ಋತುಗಂತ ಮಾರ್ಕ್ಸ್ ಕೊಡ್ಬೋದು. ಋತು.
ಸರ್, ಈ ತರ ಆ ತರ ಮೂವೀಸ್ ಎಲ್ಲ ಕನ್ನಡ ಮೂವಿಗಳನ್ನ ಎಲ್ಲ ನೋಡಿದ್ರೆ ಅಟ್ಲೀಸ್ಟ್ ಕನ್ನಡ ನಾಡಲ್ಲಿರ್ತಕ್ಕಂಥ ಕಲಾವಿದರಿಗೆ ಅನುಕೂಲ ಆಗುತ್ತೆ. ಅದು ನಂಬ್ಕೊಂಡಿರೋ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು, ಸುಮಾರು ಕುಟುಂಬಗಳು ಚಿತ್ರರಂಗ ನಂಬ್ಕೊಂಡಿದಾವೆ. ಸೊ ಅದಕ್ಕೆಲ್ಲ ಅನುಕೂಲ ಆಗುತ್ತೆ. ಕನ್ನಡ ಸಿನಿಮಾಗಳನ್ನ ಬಂದು ನೋಡಿದ್ರೆ, ಥಿಯೇಟರ್ಗೆ ಬಂದು ನೋಡಿದ್ರೆ ಬಹುಶಃ ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಒಳ್ಳೆ ಮಟ್ಟಕ್ಕೆ ಬೆಳೆಯುತ್ತೆ. ಇಂಥ ಸಿನಿಮಾಗಳು ಮಕ್ಕಳಿಗೆ ಹೇಳಿ ಮಾಡಿಸಿದ ಸಿನಿಮಾ. ಟೇಕ್ವಾಂಡೋ ಗರ್ಲ್ ಬಹಳ ಅದ್ಭುತವಾಗಿ ಪ್ರದರ್ಶನ ಮಾಡಿದಾಳೆ. ಆ ಮಗು ಋತು ಸ್ಪರ್ಶ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಎಲ್ಲವೂ out of 100 out of marks ಕೊಡ್ಬೋದು ಋತು ಸ್ಪರ್ಶಗೆ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ತೈಕೊಂಡೋ ಗರ್ಲ್ ನಾವು ಫಸ್ಟ್ ಶೋ ನೋಡ್ಬಿಟ್ಟು ಬರ್ತಾ ಇದೀವಿ. ಎಲ್ಲ ಪೇರೆಂಟ್ಸ್ ತುಂಬಾ ಖುಷಿಯಾಗಿದ್ದಾರೆ. ಪೇರೆಂಟ್ಸ್ ಆಗ್ಲಿ ಮಕ್ಕಳಾಗ್ಲಿ ಎಲ್ಲರಿಗೂ ತುಂಬಾ ಇದ್ರ ಬಗ್ಗೆ, ಸಿನಿಮಾ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಆಗಿ ನೋಡದೆ ಅವ್ರಿಗೂ ತೈಕೊಂಡ ಕಲಿಬೇಕು ಅಂತ ಒಂದು ಉತ್ಸಾಹದಲ್ಲಿ ಇದ್ದಾರೆ. ನಮ್ದೊಂದು ಉದ್ದೇಶ ಏನಂದ್ರೆ, ಪ್ರತಿಯೊಂದು ಪೇರೆಂಟ್ ಈ ಸಿನಿಮಾನ ತಮ್ಮ ತಮ್ಮ ಮಕ್ಕಳಿಗೆ ತೋರಿಸ್ಬೇಕು. ಅದರಿಂದ ಅವ್ರಿಗೆ ಏನ್ ಬೆನಿಫಿಟ್ ಇದೆ ಅಂತ ಗೊತ್ತಾಗುತ್ತೆ. ಅದರಲ್ಲೂ ಖಂಡಿತ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಕಲೀಲೇಬೇಕು ಅವ್ರವ್ರ ಆತ್ಮರಕ್ಷಣೆಗೋಸ್ಕರ. ದಯವಿಟ್ಟು ಪ್ರತಿಯೊಂದು ಪೇರೆಂಟು ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಡು ಈ ಸಿನಿಮಾನ ಆಶೀರ್ವಾದ ಸಪೋರ್ಟ್ ಮಾಡ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. Thank you sir.
ತೈಕೊಂಡೋಗಲ್ ಬರ್ಬೇಕು ಹೇಳ. ನಮಸ್ಕಾರ ಎಲ್ಲರಿಗೂ. ನಾನು ಸುಮಿತಾ ಪ್ರವೀಣ್, ಟೈಕೊಂಡೋ ಗರ್ಲ್ ಚಿತ್ರದ ನಿರ್ಮಾಪಕಿ. ಇವತ್ತು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರ ರಿಲೀಸ್ ಆಗಿದೆ ನವರಂಗಲ್ಲಿ 4 o'clock show. ತುಂಬಾ ಜನ ಬಂದು ತುಂಬಾ ಖುಷಿ ಪಟ್ರು. ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ನನ್ನನ್ನು ತುಂಬಾ ಅಭಿನಂದಿಸಿದ್ರು. ತುಂಬಾ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಪೋಷಕರು ಬಂದು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರನ ನೋಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಈ ಚಿತ್ರದಲ್ಲಿ ವಿಶೇಷ ಅಂದ್ರೆ ಹೆಣ್ಮಕ್ಳ ಸ್ವಯಂ ರಕ್ಷಣೆ ಮತ್ತೆ ಇನ್ಸ್ಪಿರೇಷನ್ ತುಂಬಾ ಇದೆ. ಮಕ್ಕಳು ಹೇಗೆ ಅವ್ರನ್ನ ಅವ್ರ ರಕ್ಷಣೆ ಮಾಡ್ಕೋಬೇಕು, ಸ್ಪೆಷಲಿ ಹೆಣ್ಮಕ್ಳು, ಅವ್ರಿಗೋಸ್ಕರನೇ ಈ ಸಿನಿಮಾ ನನ್ ಒಂದು ಸಮಾಜಕ್ಕೆ ಕೊಟ್ಟಿರೋದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ನಮ್ಮ ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಇನ್ನೊಂದೇನಂದ್ರೆ, ಇವತ್ತು ನನ್ನ ಜೊತೆ ಫಸ್ಟ್ ರಿಲೀಸ್ ದಿನ ನನ್ನ ಮಗಳು ಇವತ್ತು ಪ್ರೆಸೆಂಟ್ ಇಲ್ಲ. ಯಾಕಂದ್ರೆ ಅವಳು ವಿಯೆಟ್ನಾಮಲ್ಲಿ ಇದೇ ಸಿನಿಮಾ ಟೈಕೊಂಡೋ ಗರ್ಲ್ಗೆ ಬೆಸ್ಟ್ ಚೈಲ್ಡ್ ಆಕ್ಟ್ರೆಸ್ ಅನ್ನೋ ಒಂದು ಅವಾರ್ಡ್ನ ತಗೊಳ್ಲಿಕ್ಕೆ ಅಂತ ಇವತ್ತು ಇಷ್ಟೊತ್ತಿಗಾಗ್ಲೇ ಅವಳು ತಗೊಂಡಿರ್ತಾಳೆ ಅನ್ಕೋತೀನಿ. ಆ ಅವಾರ್ಡ್ಗೋಸ್ಕರ ಅವಳು ವಿಯೆಟ್ನಾಮ್ಗೆ ಹೋಗಿದ್ದಾಳೆ. ಈ ಫಸ್ಟ್ ಶೋನಲ್ಲಿ ನನ್ನ ಜೊತೆಲಿಲ್ಲ. ನನ್ನ ಮಗಳನ್ನ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರೂ ನಮ್ಮ ಸಿನಿಮಾನ ಬಂದು ನೋಡಿ ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.
ಚೆನ್ನಾಗಿದೆ ಸರ್, ಸಬ್ಜೆಕ್ಟ್ ಚೆನ್ನಾಗಿದೆ. ಬಡ ಮಕ್ಕಳು, ಹಳ್ಳಿ ಮಕ್ಕಳು ಸ್ಪೋರ್ಟ್ಸ್ ಮೂಲಕ ಒಂದು ಸ್ಪೋರ್ಟ್ಸ್ ದೇಶಕ್ಕೆ ಅಥವಾ ಸ್ಕೂಲಿಗೆ ಒಳ್ಳೆ ಕೀರ್ತಿ ತರಬಹುದು ಅನ್ನೋ ಒಂದು ಮೆಸೇಜ್ ಇದೆ.
ಆಡಿಯನ್ಸ್ ಬರಬೇಕು. ಇಂಥ ಪಿಕ್ಚರ್ಗಳು ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳಿಗೆ ಬೆಳವಣಿಗೆ ದೃಷ್ಟಿಯಿಂದ ಅವರು ಬಂದು ಇಂಥ ಸಿನಿಮಾ ನೋಡ್ಬಿಟ್ಟು ಪ್ರೋತ್ಸಾಹ ಮಾಡ್ಬೇಕು ಸ್ಕೂಲ್ಗಳಿಗೆ.
ಭಾಳ ಚೆನ್ನಾಗಿದೆ, ಮಗು ಚೆನ್ನಾಗಿ ಮಾಡಿದೆ. ಆ ಮಗು ಮಾಡಿರೋದನ್ನ ನೋಡಿದ್ರೆ ಎಲ್ಲ ಮಕ್ಕಳು ಈ ಥರ ಕಲ್ತ್ರೆ ತಮ್ಮ ಸ್ವಯಂ ರಕ್ಷಣೆ ಮಾಡ್ಕೊಳೋದಕ್ಕೆ ಅವಕಾಶ ಆಗುತ್ತೆ. ಚೆನ್ನಾಗಿ ಮಾಡಿದ್ದಾಳೆ ಮಗು, ಖುಷಿ ಆಗುತ್ತೆ. ಎಲ್ಲ ಮಕ್ಕಳಿಗೂ ಕಲಿಸ್ಬೇಕು ಅನ್ನೋದೇ ನಮ್ಗೆ ಖುಷಿ ಆಗುತ್ತೆ.
ಚೆನ್ನಾಗಿದೆ, ಮಕ್ಕಳಿಗೆ ನೋಡೋ ತರ ಇದೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ಮಕ್ಕಳು ತಿಳ್ಕೊಳ್ಳೋ ತರ ಇದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೆ ಮೋಟಿವೇಶನ್ ಹುಡುಗರಿಗೆ, ಚೆನ್ನಾಗಿದೆ, ಚೆನ್ನಾಗಿ ನೋಡ್ಬೋದು.
ಚೆನ್ನಾಗಿದೆ, ನೈಸ್.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ.
ನೀನು ಇರ್ದೇರ್ ಮಾಡ್ತೀಯಾ? ಮಾಡಬೇಕು ಅಂತ ಆಸೆ.
Hi, how are you? Namaste.
Nice, nice movie sir. Nice. Taekwondo receptionist sir. Actual ಆಗಿ ಎಲ್ಲ ಹೆಣ್ಮಕ್ಳು ತೈಕೊಂಡು ಕಲೀಲೇಬೇಕು, ಬೇಸಿಕ್ ನಾಲೆಜ್ ಆಕ್ಚುಲ್ ಆಗಿ.
ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಮಕ್ಕಳು ನೋಡ್ಬೇಕು, ಹುಡುಗಿರೆಲ್ಲ ಕಲಿಬೇಕು. ಯಾಕೆಂದ್ರೆ ಅವ್ರ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಅವ್ರು ಕಲೀಲೇಬೇಕು. ತುಂಬಾ ಚೆನ್ನಾಗಿದೆ ಮೂವಿ.
ತುಂಬಾ ಚೆನ್ನಾಗಿತ್ತು ಮೂವಿ. ಒಂದು ಬ್ಯೂಟಿಫುಲ್ ಕ್ಯೂಟ್ ಸಿನಿಮಾ ಇದು. ಎಲ್ಲ ಪೇರೆಂಟ್ಸು ಮಕ್ಕಳು ಎಲ್ಲರೂ ಸೇರ್ಕೊಂಡು ನೋಡ್ಬೇಕಾದಂಥ ಸಿನಿಮಾ, ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೇಕಾದಂಥ ಸಿನಿಮಾ. ಮುಖ್ಯವಾಗಿ ಹೆಣ್ಮಕ್ಳು ಈ ಸಿನಿಮಾ ನೋಡಬೇಕು. ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆಲ್ಲ ರೋಡಲ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ ಎಲ್ಲ ಅಲ್ವಾ? ಆ ಟೈಮಲ್ಲಿ
ಕರಾಟೆ ಪಂಚರಿ ಅದು.
ಸೊ ಹೆಣ್ಮಕ್ಳು ಕರಾಟೆ ಇದು ಒಂದು ಸಮರ ಕಲೆ, ಟೇಕ್ವಾಂಡೋ ಅಂತ ಹೇಳೋದು. ಇದನ್ನು ಕಲ್ತ್ರೆ ಸೇಫ್ಟಿಗೋಸ್ಕರ ನಾವೆಲ್ಲರೂ ಇದನ್ನ ಕಲಿಬೇಕು. ಎಲ್ಲರೂ ಕೂಡ ಪೇರೆಂಟ್ಸ್ ಅವರವರ ಮಕ್ಕಳನ್ನ ಇಂಥ ಕ್ಲಾಸ್ಗಳಿಗೆ ಹಾಕಬೇಕು. ಸೊ ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಕ್ಯೂಟ್ ಸಿನಿಮಾ, ಮಕ್ಕಳು ಎಲ್ಲರೂ ಕೂತು ನೋಡ್ಬೇಕಾಗಿರೋದು. ಹಾಗೆ ಹೆಣ್ಮಕ್ಳು ಅದರಲ್ಲೂ ತುಂಬಾ ಚೆನ್ನಾಗಿತ್ತು. Thank you so much.
Everybody should watch the movie. It's very nice. It's super, super unto super. Yeah, please go watch it.
ನಾವೆಲ್ಲ ವಿಫಾ ಇಂದ ಬರ್ತಿರೋದು. ನಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದೀವಿ. ಅಪರ್ಚುನಿಟಿ ಸಿಕ್ಕಿದ್ದಕ್ಕೆ ನಾವೆಲ್ಲರೂ ತುಂಬಾ ಖುಷಿ ಪಡ್ತಾ ಇದ್ದೀವಿ. Thank you so much.
ಮೂವಿ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಪಟ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ.
ಆ್ಯಕ್ಚುಲಿ ಮೂವಿ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಿರಬೇಕು. ಮ್ಯಾಚ್ ಅಂತೂ ರೆಗ್ಯುಲರ್ ಮ್ಯಾಚ್ ಹೆಂಗಿರುತ್ತೋ ಹಂಗೆ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಕಲ್ತ್ಕೊಳ್ಳೇಬೇಕು ಅವ್ರ ಪಾಯಿಂಟ್ ಆಫ್ ಟೈಮಲ್ಲಿ, ಯಾಕಂದರೆ ಅದು ಸೆಲ್ಫ್ ಡಿಫೆನ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬರು ವ್ಯಕ್ತಿಗೆ. ಸೊ ಎಲ್ಲರೂ ಕಲ್ತ್ಕೊಂಡು ಎಲ್ಲರೂ ಮೂವಿ ನೋಡಿ ಪ್ರಮೋಟ್ ಮಾಡಿ ಪ್ಲೀಸ್ ಇದನ್ನು.
ತುಂಬ ಮೂವಿ ಚೆನ್ನಾಗಿ ಬಂದಿದೆ. ಕೊರಿಯನ್ ಮಾರ್ಷಲ್ ಆರ್ಟ್ಸ್ ಇದು. ಚಿಕ್ಕ ಮಕ್ಕಳಿಂದ ಯಾರು ದೊಡ್ಡವರು ಎಲ್ಲ ಖಂಡಿತ ನೋಡಲೇಬೇಕು. ಫ್ಯಾಮಿಲಿ ಸಮೇತ ಬಂದು ನೋಡಬೇಕು, ಎಂಜಾಯ್ ಮಾಡಬೇಕು.